ಇವತ್ತಿನ ದಿನ ಏನು ನಮ್ಮ ಮೇಲೇ ಮೇಲೆ ಗ್ರಾಮಕ್ಕೆ ಒಂದು ಜ್ಞಾಪಕ ಇರುವಂತ ಒಂದು ದಿನ ಎಲ್ಲ ಜನರಲ್ಲೂ ಸಹ ಯಾಕಂದ್ರೆ ನಾನು ನಮ್ಮ ಆಲೂರು ಶ್ರೀವಾಣದೊತೆಯಲ್ಲಿ ಬಂದಿದ್ದೆ ಅವಾಗ ಸುಮಾರು ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಹದಿನೈದು ವರ್ಷಗಳ ಹಿಂದೆ ಬಂದಿದ್ದೆ ಬಹುಶಃ ಮೇಲೇರಿ ಇದ್ರೆ ಅವ್ರಿಗೂ ತುಂಬಾ ಇಷ್ಟಾನೆ ಯಾಕಂತಂದ್ರೆ ಮೇಲೇರಿ ಗ್ರಾಮ ಜನತಾ ಪಕ್ಷದ ಭದ್ರಕೋಟೆ ಹೌದೌದು ಈ ಕೆಲವ್ರು ಹೇಳ್ತಾ ಇದ್ರು ಇಲ್ಲಿ ಬಂದು ಎಷ್ಟು ಸುತ್ತಾಡಿದ್ರು ಕಾಂಗ್ರೆಸ್ ಓಟಾಕಲ್ಲ ಇಲ್ಲಿ ಎರೇ ಒಂದ್ರೆ ತಾಲಿಬಾನ್ ಹೇಗೆ ನಾವು ನಾನು ಕೇಳ್ಸ್ಕೊಂಡಿದ್ದೀನಿ ಮಾತಾಡ ಬಹುಶಃ ಆ ಒಂದು ದಿನ ಇವತ್ತು ದಿನ ಒಳ್ಳೆ ದಿನ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಅದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಹಾಲೀರವರಾದ್ಮೇಲೆ ನಮ್ಮ ಶಾಸಕರು ಅವ್ರಿಗೆ ಬಹುಶಃ ನಾನು ಮುಂದೆ ಹೇಳುವಂತದ್ದಲ್ಲ ನಮ್ಮ ಏನು ಸರ್ಕಾರ ಇದ್ದಿದ್ರೆ ಸರ್ಕಾರ ಇದ್ದಿದ್ರೆ ಬಹುಶಃ ಒಂದು ಹತ್ತಿ ಇಪ್ಪತ್ತು ವರ್ಷಗಳ ಒಂದು ಸುಸೂತ್ರವಾದ ಒಂದು ಒಂದು ಅಭಿವೃದ್ಧಿಯನ್ನ ಮಾಡುವಂತ ಒಂದು ಶಕ್ತಿ ಅವರಲ್ಲಿತ್ತು ಬಹುಶಃ ಕಾರಣಾಂತರಗಳಿಂದ ನಮ್ಮ ಸರ್ಕಾರ ಇಲ್ಲ ಸರ್ಕಾರ ಇಲ್ಲದಿದ್ರು ಸಹ ಬೆಳಿಗ್ಗೆಯಿಂದನೂ ತಾವು ನೋಡ್ತಾ ಇದ್ದೀರಿ ಮಾಧ್ಯಮ ಮಿತ್ರ ಎಲ್ಲರೂ ಬೆಳಿಗ್ಗೆಯಿಂದನೂ ಸುಮಾರು ಒಂದು ಏಳೆಂಟು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು ನಾವಲ್ಲಿ ಹೇಳ್ತಿದ್ರು ಇನ್ನು ಹದಿಮೂರು ಕೋಟಿ ನೆನ್ನೆ ಅಪ್ರೂವಲ್ ಆಗಿದೆ ಅಂತ ಹೇಳಿ ಬಹುಶಃ ಇನ್ನು ನಾಳೆ ನೆಕ್ಸ್ಟ್ ಬೈಕ್ ರೋಗ್ಲಿ ರೋಗ್ಲಿ ಸುಮಾರು ಎಲ್ಲಾ ಹೂವು ಸಹ ಇನ್ನ ಮುಂದಿನ ಒಂದು ಪೂಜೆಗಳನ್ನು ಇಟ್ಕೋಬೇಕು ಅಂದ್ರೆ ನಾವು ಚರ್ಚೆ ಬಂದ್ವಿ ದೇವರು ಇನ್ನೂ ಅವ್ರಿಗೆ ಹೆಚ್ಚಿನ ಒಂದು ಅಧಿಕಾರ ಕೊಡ್ಲಿ ಮುಂದಿನ ದಿನಗಳಲ್ಲಿ ಅಂತ ಈ ಸಂದರ್ಭದಲ್ಲಿ ಅಂತ ಅದೇ ರೀತಿ ನಮ್ಮ ಡಿ ಸಿ ಅವರು ನಮ್ಮ ಜಗದೀಶ್ ಅವರು ನಮ್ಮ ಹೆಂಟ್ರಾಮೇಗೌಡರು ಅದೇ ರೀತಿ ನಮ್ಮ ಅಧ್ಯಕ್ಷಣಿಯರಾದಂತ ಶಶಿಕವರು ನಮ್ಮ ಡಿ ಎಂ ಅವರು ನಮ್ಮ ಅವರು ನಮ್ಮ ನಾಗರಾಜನವರು ಅಧ್ಯಕ್ಷರು ಡೈರಿ ಅಧ್ಯಕ್ಷರು ಮತ್ತೆ ನಮ್ಮ ಉತ್ನೂರು ವೆಂಕಟೇಶ್ ಅವರು ಇನ್ನು ಅನೇಕ ನಮ್ಮ ಬೈರಿಕೂರು ಪಂಚಾಯತಿ ಅಧ್ಯಕ್ಷರು ಅಶೋಕ್ ನಮ್ಮ ಶಂಕರಣ್ಣ ನಮ್ಮ ಭೀಮಾಪುರ ಶೀನಣ್ಣ ಆಗಿರ್ಬೋದು ಮತ್ತೆ ನಮ್ಮ ಹಲವನಲ್ಲಿ ಶಂಕರಣ್ಣ ಮತ್ತೆ ನಮ್ಮ ಮಾಜಿ ಟಿ ಪಿ ಎಸ್ ಕೃಷ್ಣಪ್ಪ ನಮ್ಮ ಕಮದಟ್ಟಿ ಅಧ್ಯಕ್ಷರು ಮುರಳಿ ಇನ್ನು ಸುಮಾರು ನಮ್ಮ ಪಮ್ರಲಿ ಮಂಜು ಅವರು ಸಹ ಮೊನ್ನೆ ಒಂಥರ ನಮ್ಮ ಚುನಾವಣೆಯಲ್ಲಿ ಅವರ ಒಂದು ಸಾಧನೆ ಜಾಸ್ತಿ ಏನು ಈ ಒಂದು ದಿನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ ಇದು ನನಗೆ ಮೊಟ್ಟ ಮೊದಲ ಈ ಕುಬೇರ ಮೂಲೆ ಅಂತ ಹೇಳ್ತಾರಲ್ಲ ಮೊಟ್ಟ ಮೊದಲ ಗುದ್ದಿಲಿ ಪೂಜೆ ಇದು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರ್ಕೊಂಡು ಹೋಗ್ಲಿ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನನ್ನ ಇದನ್ನು ವ್ಯಕ್ತಪಡಿಸ್ತಾ ಇದ್ದೀನಿ ಬಹುಶಃ ಏನು ಈ ಕಡೆ ಈ ಭಾಗದ ಎಲ್ಲ ನಮ್ಮ ಅಧ್ಯಕ್ಷಗಳು ಸುಮಾರು ಕಾರ್ಯದರ್ಶಿಗಳು ಕೆಲವ್ ಬಿಟ್ರೆ ಎಲ್ಲರೂ ಏನು ನನ್ನ ಸಹಕಾರ ಕೊಟ್ಟು ಮುಖ್ಯವಾಗಿ ನಮ್ಮ ಶಾಸಕರ ಒಂದು ಸಹಕಾರ ಅತ್ಯಮೂಲ್ಯವಾದದ್ದು ನಮ್ಮ ರಘತ್ ರೆಡ್ಡಿ ಆಗಿರ್ಬೋದು ಈ ಭಾಗದ ನಾಯಕರೆಲ್ಲರೂ ಸಹ ನನಗೆ ಈ ಒಂದು ಜಯಶೀಲರು ಆಗ್ಬೇಕಂದ್ರೆ ಅವರ ಒಂದು ಆಶೀರ್ವಾದ ತುಂಬಾ ಮುಖ್ಯ ಅವರು ಅರ್ಧ ರೈತರಿ ಬಂದ್ರೆ ಅರ್ಧ ರಾತ್ರಿಯಲ್ಲಿ ಬಂದ್ರೆ ಅವರ ಒಂದು ಕೆಲಸ ಕಷ್ಟಗಳಿಗೆ ಡೈರಿ ವಿಚಾರವ್ರು ಆಗ್ಬೋದು ಬೇರೆ ಯಾವುದೇ ಒಂದು ವಿಚಾರದಲ್ಲಿ ಆಗ್ಬೋದು ಮಾಡುವಂಥ ಕೆಲಸ ಮಾಡ್ತಿರೋತ ಈ ಸಂದರ್ಭದಲ್ಲಿ ಹೇಳ್ತಾ ಏನು ಕಾಂಗ್ರೆಸ್ನವರು ಮಾಡಿ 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 ನೋಡ್ತಾ ಇದ್ದೇವೆ ಗ್ಯಾರಂಟಿ ಗ್ಯಾರಂಟಿಗಳು ಹೇಳ್ಬಿಟ್ಟು ಗ್ಯಾರಂಟಿಗಳಿಂದ ಗ್ಯಾರಂಟಿಗಳಿಂದ ಸರ್ವನಾಶ ಮಾಡ್ಬಿಟ್ಟಿದ್ದಾರೆ ನಮ್ಮ ರಾಜ್ಯ ಹತ್ತು ಹದಿನೈದು ವರ್ಷಗಳ ಹಿಂದೆ ಹೋಗ್ಬಿಟ್ಟಿದೆ ಬರೀ ಗ್ಯಾರಂಟಿಗಳು ಮಾತ್ರ ಹೇಳ್ಕೊಂಡು ಅವ್ರ ರೂಟಿ ಮಾಡ್ತಾ ಇದ್ದಾರೆ ಬಹುಶಃ ನಾನು ಹೇಳ್ತಾ ಇರೋದಲ್ಲ ಸರ್ವೇ ಸಾಮಾನ್ಯವಾಗಿ ಪಬ್ಲಿಕ್ ಜನ ಹೇಳ್ತಾ ಇದ್ದಾರೆ ಇವತ್ತಿನ ದಿನ ಅವ್ರ ಪಕ್ಷದವರು ಹೇಳ್ತಾ ಇದ್ದಾರೆ ಸುಮಾರು ಜನ ಶಾಸಕರು ಇವತ್ತಿನ ದಿನ ನೋಡ್ರಿ ಈಗ ನಾವೆಲ್ಲ ನೆಕ್ಸ್ಟ್ ಎಲೆಕ್ಷನ್ ಬರ್ಲಿ ನೆಕ್ಸ್ಟ್ ಎಲೆಕ್ಷನ್ ಬಂದ್ರೆ ಇಪ್ಪತ್ತೈದರಿಂದ ಮೂವತ್ತು ಸೀಟ್ ಇಡೀ ರಾಜ್ಯಕ್ಕೆ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಬಹುಶಃ ಹತ್ಕೋಬೇಕಾಗ್ತದೆ ಜನ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅವ್ರಿಗೆ ಪಾಠ ಕಲಿಸ್ಬೇಕು ಅಂತ ಹೇಳ್ಬಿಟ್ಟು ಪಾಠ ಕಲಿಸಿದ್ರೆ ಈ ಒಂದು ರಾಜ್ಯ ಉಳಿಲಿಕ್ಕೆ ಸಾಧ್ಯ ಬಹುಶಃ ಏನಾದರೂ ಅಪ್ಪಿ ತಪ್ಪಿ ಅವ್ರ ಕೈ ಹೋಯ್ತು ಅಂತಂದ್ರೆ ದೇವ್ರ ಸತ್ಯವಾಗ್ಲು ಹೇಳ್ತೀನಿ ಈ ರಾಜ್ಯ ಮುಗ್ದಂಗೆ ತಾವೆಲ್ಲರೂ ಒಂದು ಒಂದೇ ಒಳ್ಳೆಯ ನಿರ್ಧಾರ ತಗೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರ್ತವೆ ಬಹುಶಃ ತಮ್ಮೆಲ್ಲರ ಒಂದು ಆಶೀರ್ವಾದ ಇದ್ದೇ ಇರ್ತದೆ ಏನು ಈ ಒಂದು ದಿನ ಈ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದೀವಿ ಸುದೀರ್ಘವಾಗಿ ಏನು ದಿನ ಇಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಅವಕಾಶ ಅವಕಾಶಗಳು ತಮ್ಮೆಲ್ಲರಿಗೂ ಒಂದಷ್ಟು ನಾನು ಮಾತಾ ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ 我记不得具